ಬ್ಲಡ್ ಹಾರ್ಟ್ಗೆ ಪಂಪ್ ಆಗ್ಬೇಕು, ಕರೆಕ್ಟ್ ಆಗಿ ಪಂಪ್ ಆಗ್ಲಿಲ್ಲ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ ಕೆಲವರು ಹೇಳ್ತಿರ್ತಾರೆ.
ಎಡಗೈ ಕಿರುಬೆರಳು ಈ ಎರಡನೇ ಜಾಯಿಂಟಿಗೆ ಇಲ್ಲಿ ಹಾರ್ಟ್ ರಿಫ್ಲೆಕ್ಸ್, ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ.
ಹ್ಮ್ ಇವಾಗ ಹ್ಮ್ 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 ಹ್ಮ್
ಎದೆ ಭಾಗದಲ್ಲಿ ನಾನು ಹಾಕಿದ್ದೀನಿ ನೋಡಿ, ಈ ಇಷ್ಟೇ ಹಾಕಿ.
ಎಸ್ ವೀಕ್ಷಕರೇ, ಸೊ ಇವತ್ತಿನ ಕಂಟೆಂಟ್ ಏನಂತಂದ್ರೆ ಸರ್ ನನ್ಗೆ ಬ್ಲಡ್ ಹಾರ್ಟ್ಗೆ ಪಂಪ್ ಆಗ್ಬೇಕು, ಕರೆಕ್ಟ್ ಆಗಿ ಪಂಪ್ ಆಗ್ಲಿಲ್ಲ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ ಕೆಲವರು ಹೇಳ್ತಿರ್ತಾರೆ. ಸೊ ನನ್ಗೆ ಆ ಭಯ ಇದೆ ಸರ್, ನನ್ಗೆ ಹಾರ್ಟ್ ಒಂದೊಂದ್ಸಲ ಅಂದ್ರೆ ನಿಂತೋದಂಗ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದು ಹೆಂಗೆ ಸರ್ ಅದನ್ನ ಸರಾಗವಾಗಿ ಮಾಡೋದಕ್ಕೆ ಬ್ಲಡ್ ಪಂಪಿಂಗ್ಗೆ?
ಓಕೆ, ಅದಕ್ಕೆ ಎರಡು ಬಣ್ಣ ಇದೆ. ಮೊದಲನೇದು, ಯಾವುದೇ ಒಂದು ಅಂಗನ ನೀವು ಅದರದ ಮೂಲದಿಂದ ಅರ್ಥ ಮಾಡ್ಕೋಬೇಕು.
ಹ್ಮ್
ಕಾರ್ಡಿಯಾಲಜಿಸ್ಟ್ ಎಲ್ಲ ಮೂರ್ನಾಲ್ಕು ವರ್ಷ ಐದು ವರ್ಷ ಎಲ್ಲ ಓದ್ತಾರೆ.
ಹ್ಮ್ ಹ್ಮ್
ಅವರು ಓದೋದೆಲ್ಲ ಫಿಸಿಯಾಲಜಿ ಮತ್ತೆ ಕೆಮಿಕಲ್ಸ್, ಯಾವ ಎಂಜೈಮ್ಸು ಮತ್ತೆ ಯಾವ ಫಿಸಿಕಲ್ ಸ್ಟ್ರಕ್ಚರ್.
ಓಕೆ,
ಬಟ್ ನಾವ್ ಹೇಳೋದು ಆಟದ ಗುಣ ಏನು, ಗುಣಲಕ್ಷಣ ಏನು.
ರಕ್ತ ಪಂಪ್ ಮಾಡೋದು.
ಹಾ, ಅಂದ್ರೆ ಅದ್ರದ್ದು ಗುಣ ವಾಯುಗುಣ.
ಹಾ ಹ್ಮ್
ಅಗ್ನಿದೇನು ಉರ್ಸೋದು ಎಲ್ಲಿರುತ್ತೆ?
ಹ್ಮ್ ಬೆಂಕಿ, ಹಾ ಜಠರ ಅಗ್ನಿ ಅಗ್ನಿ ಹಾ
ಹೊಟ್ಟೆಲಿರುತ್ತೆ, ಮತ್ತೆ ಲಿವರ್ ಅಲ್ಲಿ ಇರುತ್ತೆ. ಹಾ, ಪಿತ್ತ ಅಗ್ನಿ, ಜಠರ ಅಗ್ನಿ ಇವೆಲ್ಲ ಬರ್ನ್ ಮಾಡ್ಬಿಡ್ತಾವೆ. ಊಟ ಕೊಟ್ರಿಗಿನಾಗಿ ಸುಟ್ಟಾಕ್ಬಿಡ್ತವೆ.
ಹ್ಮ್ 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 ಓಕೆ, ಹಾಗಾದ್ರೆ ಊಟ ಕೊಟ್ಟ ಎಲ್ಲ ಕರಗ್ಸಾಕ್ಬಿಡ್ತದೆ.
ಗಾಡಿ ಅಂದ್ರೆ ಕರಿಸಾಕ್ಬಿಡ್ತವೆ. ಅದ್ರದ್ದು ಗುಣ ಅದು.
ಹ್ಮ್ ಹ್ಮ್
ಅದೇ ತರ ಆಟದ ಗುಣ ಏನಪ್ಪಾ ಅಂದ್ರೆ ಚಲನೆ, ವಾಯು ತತ್ವ.
ಹ್ಮ್ ಓಕೆ
ಏನೇ ಏನೇ ಯಾರು ನಿಂತರು ಇದು ನಿಂದ್ರಲ್ಲ.
ಹ್ಮ್
ನೀವು ಈ ಮ ಈ ಮನೆ ನಿಲ್ಸ್ಬೋದು ಇಲ್ಲೇ ಒಂದ್ ನೂರು ವರ್ಷ, ಬೆಂಕಿನಲ್ಲಿ ನಿಂದ್ರಿಸ್ಬೋದು ಒಲೆಯಲ್ಲೇ, ಗಾಳಿ ನಿಲ್ಸಕ್ಕಾಗತ್ತ?
ಹ್ಮ್ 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 ಹೌದು, ಆಗಲ್ಲ, ಹಿಡ್ದಿಡಕ್ಕಾಗಲ್ಲ ಅದು. ಹ್ಮ್
ಹಿಡ್ದಿಟ್ರೆ ಇಲ್ಲ, ಪ್ರಪಂಚ ಇಲ್ಲ.
ಹ್ಮ್
ಅದೇ ತರ ಆರ್ಟ್ ಗುಣ, ಆರ್ಟನ್ನ ಹಿಡ್ದಿಡಕ್ಕಾಗಲ್ಲ.
ಹ್ಮ್ ಹ್ಮ್
ಹಿಡ್ಕಣಂಗ ಆಗ್ತಿದೆ, ನಿಂತಂಗ ಆಗ್ತಿದೆ ಅಂದ್ರೆ ವಾಯು ಕಡಿಮೆ ಇದೆ ಅಂತ
ಆಗ್ತದೆ. ಹ್ಮ್ ಹ್ಮ್ ಅಂದ್ರೆ ಅವ್ರಿಗೆ ಒಂಥರ ಗಾಬರಿ, ನನ್ನ ಹಾರ್ಟ್ ಹೆಂಗ್ ಕೇರ್ ಮಾಡ್ಕೊಳ್ಳೋದು ಅನ್ನೋ ಥರ.
ಅವ್ರು ಹೇಳ್ತಿರೋದು ಕರೆಕ್ಟ್.
ಹ್ಮ್
ಅವ್ರಿಗೆ ಆ ನಿಂತಂಗ ಆಗ್ತಿದೆ, ಭಾರ ಆಗ್ತಾ ಇದೆ ಅಂದ್ರೆ ಅದು ಅದಕ್ಕೆ ಭಾರ ಆಗ್ತಿದೆ ಅಂದ್ರೆ ನೋಡಿ, ನಾವು ವಾಯು ಅಂದ್ರೇನೆ ಯಾವ್ದಕ್ಕೆ ಹೇಳ್ತೀವಿ ಅಂದ್ರೆ, ಅಪ್ಪ ಎಷ್ಟು ಹಗುರ ಐತೆ, ಗಾಳಿ ತರ ಹಗುರ ಐತೆ ಅಂತೀವಿ.
ಹ್ಮ್ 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 ಎಸ್
ಅಂದ್ರೆ ನಿಮ್ಗೆ ಆರ್ಟು ವಾಯು ಚೆನ್ನಾಗಿದ್ರೆ ನಿಮ್ ಆರ್ಟ್ ಹೆಂಗಿರ್ತೈತೆ ಗೊತ್ತಾ? ಭಾರನೇ ಅನ್ಸಲ್ಲ. ನಿನ್ನ ಬಾಡಿ ಒಳಗೆ, ನಿನ್ನೆ ಎದೆ ಒಳಗೆ ಆರ್ಟ್ ಅಂತ ಒಂದು ಆರ್ಗನ್ ಇದೆ ಅಂತ ಅನ್ಸೋದೇ ಇಲ್ಲ ನಿನಗೆ, ಅಷ್ಟು ಲೈಟ್ ಇರುತ್ತೆ.
ಹ್ಮ್ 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 ಹ್ಮ್
ಯಾವಾಗ ಆ ವಾಯು ತತ್ವ ಕಡಿಮೆ ಆಗುತ್ತೋ ಭಾರ ಆಗಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ, ಸೊ ಹ್ಮ್ ಹ್ಮ್
ಈ ಗಾಳಿ ಕಡಿಮೆ ಆದಂಗೆಲ್ಲ ಅದು ಪೃಥ್ವಿ ಮತ್ತೆ ಜಲ ಈ ತರ ಜಾಸ್ತಿ ಆದಂಗೆಲ್ಲ ಭಾರ ಆಗತ್ತೆ.
ಭಾರ ಆಗ್ತಾ ಇರುತ್ತೆ. ಹ್ಮ್
ಲೈಟ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಪೃಥ್ವಿ ಮತ್ತೆ ಜಲತತ್ವ ಕಮ್ಮಿ ಆಗ್ಬೇಕು, ಮತ್ತೆ ವಾಯು ಹೆಚ್ಚಾಗ್ಬೇಕು.
ಹ್ಮ್ ವಾಯು ತತ್ವ. ಹ್ಮ್
ಯಾವಾಗ ವಾಯು ತತ್ವ ಜಾಸ್ತಿ ಆಗುತ್ತೋ, ಗಾಳಿ ಜಾಸ್ತಿ ಆಗುತ್ತೋ, ಮತ್ತೆ ಹಗೂರ ಆಗುತ್ತೆ.
ಹ್ಮ್ ಹ್ಮ್
ಎಷ್ಟು ಹಗೂರ ಆಗುತ್ತೆ ಅಂದ್ರೆ ಒಂದ್ ಆರ್ಗನ್ ಒಂದ್ ಅಂಗ ಐತೆ ಇಲ್ಲ ಅಂತ ನಿಮ್ಗೆ ಅನ್ಸೋದೇ ಇಲ್ಲ.
ಓಕೆ ಓಕೆ ಹ್ಮ್ ಹೌದು, ಇಂಡೈಜೆಷನ್ ಆದಾಗ ಭಾರ ಆಗುತ್ತೆ.
ನೋಡಿ, ಹೊಟ್ಟೆ ಭಾರ ಆಗತ್ತೆ, ಓಕೆ, ಕೈ ಕಾಲು ಭಾರ ಆಗತ್ತೆ, ಆರ್ಟ್ ಭಾರ ಆಗಲ್ಲ.
ಹ್ಮ್
ಎಲ್ಲಿವರೆಗೂ ಆರ್ಟ್ ಎನರ್ಜಿ ವಾಯು ತತ್ವ ಇರುತ್ತೋ ಅಲ್ಲಿವರೆಗೂ ಆರ್ಟ್ ಭಾರ ಆಗಲ್ಲ.
ಹ್ಮ್ ಓಕೆ ಓಕೆ ಹೌದು, ಹಗುರ ಮಾಡಬೇಕು.
ಅದನ್ನ ಇವಾಗ ಹಗುರ ಮಾಡ್ಬೇಕು. ಹಗುರ ಮಾಡ್ತಕ್ಕಂಥ ಅದ್ಭುತವಾದ ಬಣ್ಣ ಡಾರ್ಕ್ ಬ್ಲೂ.
ಹ್ಮ್ Dark blue.
ಇದು ಇಂಡಿಗೋ ಅಂತ ಕರೀತಾರೆ.
ಹ್ಮ್
ವಿಬ್ಗಯಾರಲ್ಲಿ ಎರಡನೇ ನಂಬರ್, ಎರಡನೇ ಕಲರ್ ಇದು.
ಹ್ಮ್
ಇದು ಆರ್ಟನ್ನ ಹಗುರ ಮಾಡುತ್ತೆ, ವಾಯು ಚಲನೆ ಕೊಡುತ್ತೆ.
ಹ್ಮ್ ಕೊಡುತ್ತೆ, ಬ್ಲಡ್ ಪಂಪ್ ಮಾಡುತ್ತಾ?
ಲಬ್ ಡಬ್ ಪಂಪ್ ಮಾಡುತ್ತೆ.
ಓಕೆ.
ಸಿಂಪಲ್. ಎಡಗೈ ಕಿರುಬೆರಳು ಈ ಎರಡನೇ ಜಾಯಿಂಟಿಗೆ ಇಲ್ಲಿ ಹಾರ್ಟ್ ರಿಫ್ಲೆಕ್ಸ್, ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ.
ಹ್ಮ್. ಇವಾಗ ಹ್ಮ್ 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 ಹ್ಮ್
ಎದೆ ಭಾಗದಲ್ಲಿ ನಾನು ಹಾಕಿದ್ದೀನಿ ನೋಡಿ, ಈ ಇಷ್ಟೇ ಹಾಕಿ. ಎದೆ ಭಾರ ಅಂತ ಯಾರಂತೀರೋ ವಿತಿನ್ ತ್ರೀ ಡೇಸ್ ಅಲ್ಲಿ ಆ ಎದೆ ಭಾರ ಇರಲ್ಲ, ಹಾರ್ಟ್ ನಿಂತಂಗಾಗತ್ತೆ, ಇರಲ್ಲ.
ಹ್ಮ್ ಇರಲ್ಲ.
ನಾ ಸರ್ಕ್ಯುಲೇಷನ್ ತರಬೇಕಲ್ಲಿ, ಸರ್ಕ್ಯುಲೇಷನ್ ಬೇಕಾಗಿರೋದು ಅಗ್ನಿ, ಸ್ಕೈ ಬ್ಲೂ.
ಹ್ಮ್
ಇದನ್ನ ಬಲಗೈ ತೋರು ಬೆರಳು ಹಾರ್ಟ್ ರಿಫ್ಲೆಕ್ಸ್ಗೆ ನೀವು ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕಿ.
ಹ್ಮ್ ಹ್ಮ್
ಇವೆರಡೇ ಕಲರ್.
ಹ್ಮ್ ಅಷ್ಟೇ. ಬ್ಲಡ್ ಪಂಪ್ ಆಗುತ್ತೆ, ಸೊ ಹಾರ್ಟ್ ನೀಟಾಗಿ ಕೆಲಸ ಆಗತ್ತೆ.
ನಾನು ಏನ್ ಹೇಳ್ತೀನಿ ಅನ್ನೋದು ಬೇಡ, ಪೇಷಂಟಿಂಗ್ ಕೇಳಿ ಮೂರ್ ದಿನ ಹಾಕಿದ್ಮೇಲೆ ಹೆಂಗಿದ್ಯಪ್ಪ ಅಂತ, ಪರವಾಗಿಲ್ಲಪ್ಪ ಇವಾಗ ಸ್ವಲ್ಪ ಅಂತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ Okay.
That is the magic of the colours.
So ಎಷ್ಟು ದಿನ ಹಾಕ್ಬೇಕು ಇದನ್ನ?
ವೆರಿ ಸಿಂಪಲ್. ಒಂದ್ ವಾರ ಹಾಕಿ, ನನ್ನ ಪ್ರಕಾರ ಒಂದ್ ವಾರದಲ್ಲಿ ನಿಮ್ ಮ್ಯಾಕ್ಸಿಮಮ್ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ.
ಹ್ಮ್ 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 ಯಾಕೆ ಹಾಕ್ತೀರಿ?
ಚೆನ್ನಾಗಾದ್ಮೇಲೆ ದಿನ ಯಾಕೆ ಹಾಕ್ತೀರಾ? ಯಾವಾಗ ಎರಡು ದಿನಕ್ಕೋ ಮೂರ್ ದಿನಕ್ಕೋ ಹಾಕಿ, ಇಲ್ಲ ಒಂದ್ ವಾರ ಬಿಟ್ಬಿಡಿ, ಮತ್ತೆ ಏನಾದ್ರು ಚೂರ್ ಅನ್ಸಿರ ಮತ್ತಿನ್ನೊಂದ್ ಎರಡು ದಿನ ಹಾಕಿ.
ಕರೆಕ್ಟ್. ಹಾಕಿ ಅಷ್ಟೇ. ಬಟ್ ಕಾಯಿಲೆ ವಾಸಿ ಆಗೋರು ಹಾಕೊಳ್ಳಿ, ಆಮೇಲೆ ಮತ್ತೆ ಯಾಕೆ ಹಾಕ್ತೀರಾ ಅಂತ ಹೇಳುವಂಥದ್ದು.
ಇಲ್ಲಿ ಹೊತ್ಕೊಂಡು ಹೋಗೋದೇನಿಲ್ಲ, ತರೋದು ಏನಿಲ್ಲ.
ಎಸ್, ಏನಿಲ್ಲ. ಹ್ಮ್
ಮೆಡಿಸಿನ್ ತರಬೇಕು, ಔಷಧಿ ತರಬೇಕು, ಕಷಾಯ ತರಬೇಕು, ಕುಡಿಬೇಕು, ಏನಿಲ್ಲ.
ಏನಿಲ್ಲ.
ಕಲರ್
ಕಲರ್ ಕೊಟ್ಟಿರ್ತೀವಿ, ಬುಕ್ಸ್ಗಳು ಕೂಡ ನೋಡ್ಕೊಳ್ಳಿ. ಸೊ ಏನ್ ಬೇಕಾ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ.
ಫೈನಲ್. ಇವತ್ತು ಸಾವಿರಾರು ಜನ ಬುಕ್ಕ ತಗೊಂಡಿದ್ದಾರೆ, ಲಕ್ಷಾಂತರ ಜನ ವಿಡಿಯೋ ನೋಡ್ತಿದ್ದಾರೆ.
ಹ್ಮ್
ಅದು ಚೆನ್ನಾಗಿಲ್ಲ ಅಂದ್ರೆ ಯಾರು ನೋಡಲ್ಲ.
ಹ್ಮ್ ಯಾರು ನೋಡಲ್ಲ.
ಫಾರ್ ಎಕ್ಸಾಂಪಲ್, ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಗಳೇ ಬಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅದ್ ನಿಮ್ಗೆ ಉಪಯೋಗ ಇಲ್ಲ ಅಂದ್ರೆ ಚಾನಲ್ ಚೇಂಜ್ ಮಾಡ್ಬಿಡ್ತೀರ, ಅದನ್ನೇ ನೋಡಲ್ಲ.
ಹ್ಮ್ ಹ್ಮ್ ಎಸ್, ಕರೆಕ್ಟ್. ಎಷ್ಟು ದಿನ ಅಂತ ಹೇಳ್ತೀರಾ ಅದನ್ನೆಲ್ಲ ಅಲ್ವಾ?
ಆ ಶಾರುಖ್ ಖಾನ್ ಸಲ್ಮಾನ್ ಖಾನ್ ನೋಡಲ್ಲ ನೀವು, ಉಪಯೋಗ ಆಗಲ್ಲ ಅಂದ್ರೆ ನನ್ ನೋಡ್ತೀರಾ?
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಆದ್ರೆ ಉಪಯೋಗ ಆಗ್ತಿರೋದಕ್ಕೆ ಬಸವರಾಜ್ ಅವರು ಬ್ರ್ಯಾಂಡ್ ಮಾಡಿಟ್ಟಿದ್ರು ಇವಾಗ. ಸೊ ದಿನನಿತ್ಯ video ಕೊಡಿ ಅಂತ ಹೇಳ್ತಿದ್ರೆ, ಬುಕ್ಸ್ ಗಳು ಕೊಡಿ ಅಂತ.
Working, it's working sir.
ಎಸ್, ಓಕೆ. ಇದು ಅಂದ್ರೆ ಬ್ಲಡ್ ಪಂಪಿಂಗು ಆಗುತ್ತೆ, ಸೊ ಹಾರ್ಟ್ ನೀಟಾಗಿ ಹೋಗುತ್ತೆ.
Blood pumping, heart circulation, blockage ಕಡಿಮೆ ಆಗೋದಕ್ಕೆ, ಭಾರ ಕಡಿಮೆ ಆಗೋದಕ್ಕೆ, ನೋವು ಕಡಿಮೆ ಆಗೋದಕ್ಕೆ, ಎಲ್ಲದಕ್ಕೂ ವರ್ಕ್ ಆಗುತ್ತೆ.
ಹ್ಮ್ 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 ಓಕೆ. ಎಸ್ ವೀಕ್ಷಕರೇ, ಇದನ್ನ ನೀವು ಬಳಸ್ಕೊಳ್ಳಿ, ಸೊ ರಿಸಲ್ಟ್ ಇರೋದನ್ನು ಕೂಡ ತಿಳ್ಕೊಳ್ಳಿ.